ಜನಗಳ ಒಂದು ನಿರೀಕ್ಷೆಯಂತೆ ಯಾವುದೇ ಒಂದು ನಿಗಮ ಕೊಟ್ಟರು ಖಂಡಿತವಾಗ್ಲೂ ನಾನು ಆ ನಿರೀಕ್ಷೆಗೆ ತಕ್ಕಂತೆ ಆ ನಿಗಮಕ್ಕೆ ಒಂದು ಗೌರವ ಬರೋ ರೀತಿ ಕೆಲಸವನ್ನು ನಾನು ಮಾಡ್ತೀನಿ. ಸರಗೂರು ಕೂಡ ಹೊಸ ತಾಲೂಕು, ಅದು ಕೂಡ ನನಗೆ ಮೇಜರ್ ಟಾಸ್ಕು. ನಾನು ಪ್ರತಿಯೊಬ್ಬರನ್ನು ಕೂಡ ಜನಸಂಪರ್ಕ ಸಭೆಯನ್ನು ಮಾಡಿ ಪ್ರತಿ ಹಳ್ಳಿಯಲ್ಲೂ ಕೂಡ ಎಲ್ಲ ಅಧಿಕಾರಿಗಳನ್ನ ಒಟ್ಟಿಗೆ ಕರ್ಕೊಂಡೋಗಿ ಅವ್ರಿಗೆ ಕೆಲಸ ಕಾರ್ಯಗಳನ್ನ ಮಾಡ್ತಕ್ಕಂಥ ಕೆಲಸವನ್ನು ನಾವು ಮಾಡ್ತಿದ್ದೀವಿ. ಅಲ್ಲಿ ಮಿನಿ ವಿಧಾನಸೌಧ, 100 ಬೆಡ್ ಹಾಸ್ಪಿಟ್ಲು, ತಾಯಿ ಮಕ್ಕಳ ಹಾಸ್ಪಿಟ್ಲು, ಎಲ್ಲ ಕಚೇರಿಯನ್ನು ಕೂಡ ತರ್ತಕ್ಕಂಥ ಪ್ರಯತ್ನವನ್ನು ನಾನು ಮಾಡ್ತಾ ಇದ್ದೀನಿ.
ಎಚ್ ಡಿ ಕೋಟೆ ವಿಧಾನಸಭಾ ಕ್ಷೇತ್ರದ ಶಾಸಕ ಅನಿಲ್ ಚಿಕ್ಕಮಾದು ಇವತ್ತು ತಮ್ಮ ನಿವಾಸದಲ್ಲಿ ಜನಸಂಪರ್ಕ ಸಭೆಯನ್ನು ನಡೆಸಿದ್ದಾರೆ. ಹಾಗಾದ್ರೆ ಇವತ್ತು ಜನಸಂಪರ್ಕ ಸಭೆಯಲ್ಲಿ ಯಾವೆಲ್ಲ ಮುಖ್ಯ ವಿಚಾರಗಳು ಅಂದ್ರೆ ಅವರ ಗಮನಕ್ಕೆ ತಂದಿದ್ದಾರೆ ಮತದಾರರು, ಈ ವಿಚಾರವಾಗಿ ಮಾತಾಡೋದಕ್ಕೆ ಸ್ವತಃ ಶಾಸಕರಾದಂಥ ಅನಿಲ್ ಚಿಕ್ಕಮಾದು ಅವರು ನಮ್ಮೊಟ್ಟಿಗಿದ್ದಾರೆ, ಅವ್ರನ್ನ ಮಾತಾಡ್ತಾ ಹೋಗ್ತೀನಿ. ಸರ್, ಇವತ್ತು ಜನಸಂಪರ್ಕ ಸಭೆ ನಡೆಸಿದ್ರಿ, ಮುಖ್ಯವಾಗಿ ಯಾವೆಲ್ಲ ವಿಚಾರಗಳು ಪ್ರಸ್ತಾಪ ಆಗಿದೆ ಸರ್? ಜನರು ಏನೆಲ್ಲ ಸಮಸ್ಯೆಗಳು ನಿಮ್ಮ ಮುಂದೆ ತೆರೆದಿಟ್ಟಿದ್ದಾರೆ ಅಂತ?
ಜನಸಂಪರ್ಕ ಸಭೆ ನಾನೇನು ಮೊದಲನೇ ಬಾರಿಗೆ ಮಾಡ್ತಾ ಇಲ್ಲ. ಪ್ರತಿ ದಿವಸ ನಮ್ಮ ಮನೆಗೆ ಪ್ರತಿ ಒಬ್ಬರೂ ಕೂಡ ಮೈಸೂರು ಜಿಲ್ಲೆಯಲ್ಲಿರ್ತಕ್ಕಂಥ ಹುಣಸೂರವರಾಗಿರ್ಬೋದು, ಹೆಗ್ಗಡದೇನಕೋಟೆ ತಾಲೂಕಾಗಿರ್ಬೋದು, ಕೆ.ಆರ್. ನಗರದವರಾಗಿರ್ಬೋದು, ಪ್ರತಿಯೊಬ್ಬರೂ ಕೂಡ ಬಂದು ಇವತ್ತು ಭಾಳಷ್ಟು ಅರ್ಜಿಗಳನ್ನ ಕೊಡ್ತಾ ಇದ್ದಾರೆ. ಲೋನ್ ಮಾಡಿಕೊಡಿ, ನೇರ ಸಾಲ ಕೊಡಿಸ್ಕೊಡಿ, ಅಂಬೇಡ್ಕರ್ ನಿಗಮ ಇರ್ಬೋದು, ವಾಲ್ಮೀಕಿ ಅಭಿವೃದ್ಧಿ ನಿಗಮ ಇರ್ಬೋದು, ವೀರಶೈವ ಅಭಿವೃದ್ಧಿ ನಿಗಮ ಇರ್ಬೋದು, ಬೇರೆ ಬೇರೆ ಅಭಿವೃದ್ಧಿ ನಿಗಮಗಳಿಗೆ ಭಾಳಷ್ಟು ಜನ ಲೋನ್ಗಳನ್ನ ಮಾಡಿಸ್ಕೊಡಿ ಅನ್ನೋದು ಕೂಡ ಅತಿ ಹೆಚ್ಚಾಗಿ ತಂದು ಕೊಡ್ತಾ ಇದ್ದಾರೆ. ಮತ್ತು ಹಲವಾರು ತಾಲೂಕಿನ ಒಂದು ಅಭಿವೃದ್ಧಿ ಕುರಿತು ನಮ್ಮ ಊರಿಗೆ ರಸ್ತೆ ಆಗಬೇಕು, ದೇವಸ್ಥಾನ ಆಗಬೇಕು, ಸಮುದಾಯ ಭವನ ಆಗಬೇಕು ಅನ್ನೋದು ಕೂಡ ಹಲವಾರು ಜನಗಳು ಒಂದು ಅರ್ಜಿಗಳನ್ನ ಕೊಡ್ತಾ ಇದ್ದಾರೆ. ಯಾಕಂತಂದರೆ ಮುಖ್ಯಮಂತ್ರಿಯವರು ನಮ್ಮ ಜಿಲ್ಲೆಯವರೇ. ವಿಶೇಷ ಕಾರಣ ಏನಪ್ಪ ಅಂತಂದರೆ ಯತೀಂದ್ರ ಸಿದ್ದರಾಮಯ್ಯ ಸಾಹೇಬರು ಮತ್ತು ನಾನು ಹಿಂದೆ ಕೆಲಸ ಮಾಡಿರ್ತಕ್ಕಂಥದ್ದು, ಮತ್ತು ಜೊತೆಗೆ ಎಲ್ಲರೂ ಕೂಡ ಅವರು ಮತ್ತು ಯತೀಂದ್ರ ಅವ್ರ ಸ್ನೇಹಿತರು ಇರೋ ಕಾರಣದಿಂದ, ಹೆಚ್ಚಿನ ರೀತಿ ಒತ್ತಡ ಇರೋ ಕಾರಣದಿಂದ ಹಲವಾರು ಅಭಿವೃದ್ಧಿ ಕಾರ್ಯ ಜೊತೆಗೆ ಹೆಚ್ಚಿನ ರೀತಿ ಅಧಿಕಾರಿಗಳ ಜೊತೆ ಸಮಾಲೋಚನೆ ಮಾಡ್ತಕ್ಕಂಥ ಕೆಲಸಗಳು ಮತ್ತು ಅಧಿಕಾರಿಗಳಿಗೆ ಎಚ್ಚರಿಕೆಯಿಂದ ಕೊಟ್ಟು ಕೆಲಸವನ್ನು ಮಾಡ್ತಕ್ಕಂಥ ಕೆಲಸವನ್ನು ನಾವು ಮಾಡ್ಕೊಂಡು ಬರ್ತಾ ಇದ್ದೀವಿ.
ನಿಮ್ಮ ತಂದೆ ಚಿಕ್ಕಮಾದವರು ಕೂಡ ಎಚ್ ಡಿ ಕೋಟೆ ವಿಧಾನಸಭಾ ಕ್ಷೇತ್ರದಲ್ಲಿ ಸಾಕಷ್ಟು ಅಭಿವೃದ್ಧಿ ಕೆಲಸಗಳನ್ನು ಮಾಡಿದ್ರು. ನೀವು ಎರಡನೇ ಬಾರಿ ಶಾಸಕರಾಗಿ ಆಯ್ಕೆಯಾಗಿದ್ದೀರಿ. ನೀವು ಅಂದ್ಕೊಂಡಷ್ಟು ಅಭಿವೃದ್ಧಿ ಕೆಲಸಗಳು ಆಗ್ತಾ ಇದೆಯಾ ತಾಲೂಕಿನಲ್ಲಿ ಅಂತ?
ಖಂಡಿತವಾಗ್ಲೂ ನಂಜುಂಡಪ್ಪ ಅವರ ವರದಿ ಪ್ರಕಾರ ಅತ್ಯಂತ ಹಿಂದುಳಿದ ತಾಲೂಕಲ್ಲಿ ನಮ್ಮ ಸೌತ್ ಕರ್ನಾಟಕದಲ್ಲಿ, ಅದರಲ್ಲೂ ಕೂಡ ಯಾವಾಗಲೂ ಕೂಡ ಉತ್ತರ ಕರ್ನಾಟಕದವರು ನಮ್ಮದು ಹಿಂದುಳಿದ ತಾಲೂಕು, ಹಿಂದುಳಿದ ತಾಲೂಕು ಅಂತಾರೆ. ನಮ್ಮದು ಕೂಡ ಅದಕ್ಕಿಂತ ಹಿಂದುಳಿದ ತಾಲೂಕು ಆಗಿರೋ ಕಾರಣದಿಂದ ಇಲ್ಲಿ ಹೆಚ್ಚಿನ ರೀತಿಯ ಅಭಿವೃದ್ಧಿಯಾಗಿ ಆಗಬೇಕಾಗಿದೆ. ಮುಖ್ಯಮಂತ್ರಿಯವರು ಸಿದ್ದರಾಮಯ್ಯ ಸಾಹೇಬರು 2013ರಿಂದ 2018ರವರೆಗೂ ಅವ್ರೇನು ಮುಖ್ಯಮಂತ್ರಿ ಆಗಿದ್ರು, ಆ ಸಂದರ್ಭದಲ್ಲಿ ನಮ್ಮ ಸಂಸದಂಥ ಧ್ರುವಣ್ಣ ಸಾಹೇಬರು ಮತ್ತು ನಮ್ಮ ತಂದೆಯವರು ಅಲ್ಲಿ ಶಾಸಕರಾದ ಮೇಲೆ ಹಲವಾರು ಅಭಿವೃದ್ಧಿ ಕೆಲಸ ಕಾರ್ಯಗಳು ಖಂಡಿತವಾಗ್ಲೂ ಆಗಿದೆ. ಸಮುದಾಯ ಭವನಗಳಾಗಿರ್ಬೋದು, ಕೆಲವೊಂದು ರಸ್ತೆಗಳಾಗಿರ್ಬೋದು, ಕುಡಿಯೋ ನೀರು ಯೋಜನೆಗಳಾಗಿರ್ಬೋದು, ಏಕಲವ್ಯ ಶಾಲೆಗಳಾಗಿರ್ಬೋದು, ಮೊರಾರ್ಜಿ ದೇಸಾಯಿ ಆಗಿರ್ಬೋದು, ಕಿತ್ತೂರು ರಾಣಿ ಚೆನ್ನಮ್ಮ ಆಗಿರ್ಬೋದು, ಇವೆಲ್ಲನೂ ಕೂಡ ಧ್ರುವಣ್ಣ ಸಾಹೇಬರು ನಮ್ಮ ತಂದೆಯವರು ಇದ್ದ ಕಾಲದಲ್ಲಿ ಕೆಲಸ ಕಾರ್ಯಗಳನ್ನ ಖಂಡಿತವಾಗ್ಲೂ ಮಾಡಿದ್ರು. 2018ರಲ್ಲಿ ನಾನು ಶಾಸಕನಾದ ನಂತರ ಸರ್ಕಾರ ಇರಲಿಲ್ಲ.
ಸರ್ಕಾರ ಇಲ್ಲದೇ ಕಾರಣದಿಂದ ಕೆಲವೊಂದು ಅಭಿವೃದ್ಧಿಗಳನ್ನ ಕೆಲಸ ಕಾರ್ಯಗಳನ್ನ ಮಾಡೋಕ್ಕಾಯ್ತು, ಕೆಲವೊಂದು ಮಾಡೋಕ್ಕಾಗಿರಲಿಲ್ಲ. ಇವತ್ತು ಭಾಳ ನಾವು ನಿರೀಕ್ಷೆಯನ್ನು ಇಟ್ಕೊಂಡಿದ್ದೀವಿ. ಮುಖ್ಯಮಂತ್ರಿಯವರು ಸ್ಪೆಷಲ್ ಪ್ಯಾಕೇಜ್ನೇ ಮಾಡಬೇಕು ಅಂತಲೂ ಕೂಡ ಮಹದೇವಪ್ಪ ಸಾಹೇಬರು ಮುಖ್ಯಮಂತ್ರಿಗಳಿಗೆ ಮನವಿ ಮಾಡಿದ್ದಾರೆ. ನಾನು ಕೂಡ ಎಲ್ಲ ಮಂತ್ರಿಗಳ ಹತ್ರನೂ ಕೂಡ ಹೋಗಿ ಭೇಟಿ ಮಾಡಿ ಹಲವಾರು ಅಭಿವೃದ್ಧಿಗಳು ಆಗಬೇಕು ಅನ್ನೋದನ್ನು ಕೂಡ ನಾವು ಚರ್ಚೆಯನ್ನು ಮಾಡಿದ್ದೀವಿ. ಈ ಮುಖಾಂತರ ತಾಲೂಕಲ್ಲಿ ಸರ್ಕಾರ ಇರೋ ಕಾರಣದಿಂದ ಭಾಳಷ್ಟು ನಿರೀಕ್ಷೆಯನ್ನು ಇಟ್ಕೊಂಡಿದ್ದಾರೆ. ಈಗ ಆಲ್ರೆಡಿ ಗ್ಯಾರಂಟಿ ಯೋಜನೆಗಳು ಕೂಡ ನಮ್ಮ ಜಿಲ್ಲೆಯವರು ಮುಖ್ಯಮಂತ್ರಿ ಸಾಹೇಬರುಗಳು ಕೊಟ್ಟಿದ್ದಾರೆ. ಇನ್ನೂ ಕೂಡ ಯೋಜನೆಗಳನ್ನ ತರ್ತಕ್ಕಂಥ ಕೆಲಸವನ್ನು ನಾನು ಮಾಡ್ತೀನಿ. ಹೆಚ್ಚಿನ ರೀತಿ ತಾಲೂಕಿನ ಅಭಿವೃದ್ಧಿ ಮಾಡ್ತಕ್ಕಂಥ ಕೆಲಸವನ್ನು ಪ್ರಾಮಾಣಿಕವಾಗಿ ತಾಲೂಕಲ್ಲಿ ನಾನು ಮಾಡ್ಕೊಡ್ತೀನಿ.
ಈಗ ಒಂದು ತಾಲೂಕಿಗೆ ಶಾಸಕರಾದ್ರೆ ಸಾಕಷ್ಟು ಜವಾಬ್ದಾರಿ ಇರ್ತದೆ. ಅಂದ್ರೆ ನೀವು ಅವಳಿ ತಾಲೂಕು ಎಚ್ ಡಿ ಕೋಟೆ ಮತ್ತು ಸರಗೂರು ಎರಡು ತಾಲೂಕು ಶಾಸಕರಾಗಿದ್ರಿ, ಸ್ವಲ್ಪ ಜವಾಬ್ದಾರಿ ಜಾಸ್ತಿ ಇದೆ ಅಂತ ಅನಿಸ್ತಾ ಇದೆಯಾ ಅಂತ?
ಖಂಡಿತವಾಗ್ಲೂ, ಯಾಕಂದರೆ ಇವತ್ತು ನಾನು ಭಾಳಷ್ಟು ಸಮಸ್ಯೆಗಳನ್ನ ಎದುರಿಸ್ತೇನೆ ಕಾಡಂಚಿನ ಗ್ರಾಮಗಳಿಗೆ. ನಾನೀಗ 6 ತಿಂಗಳಲ್ಲಿ ಸುಮಾರು ಒಂದು 8ರಿಂದ 10 ಜನ ನಮ್ಮ ಪ್ರಾಣಿಗಳ ವನ್ಯಜೀವಿ ಏನು ಹಾನಿಗಳಾಗಿದೆ, ನಮ್ಮ ಮನುಷ್ಯರ ಹಾನಿಯಾಗಿದೆ. ಇದರಲ್ಲಿ ನಾನು ಮುಖ್ಯಮಂತ್ರಿಗಳಿಗೂ ಕೂಡ ಮನವಿ ಮಾಡಿದೆ, ಇಲ್ಲಿ ರೈಲ್ವೆ ಬ್ಯಾರಿಗೇಟ್ ಎಲ್ಲೆಲ್ಲಿ ಆಗಬೇಕು ಅಲ್ಲಿ ಮಾಡಿಕೊಡೋಕ್ಕೆ ಮಾನ್ಯ ಮಂತ್ರಿಗಳು ಈಶ್ವರ್ ಖಂಡ್ರೆ ಸಾಹೇಬ್ರ ಹತ್ರನೂ ಕೂಡ ಚರ್ಚೆಯನ್ನು ನಾನು ಮಾಡಿದ್ದೀನಿ. ಅತಿ ಹೆಚ್ಚು ಸಮಸ್ಯೆನ ನಾನು ಈಗ ಎದುರಿಸ್ತಾ ಇದ್ದೀನಿ. ಪ್ರಾಣಿಗಳು ಕಾಡಿಂದ ಹೊರಗಡೆ ಬರ್ತಕ್ಕಂಥದ್ದು, ಹುಲಿ ಇರ್ಬೋದು, ಆನೆ ಇರ್ಬೋದು, ಚಿರತೆಗಳಿರ್ಬೋದು, ಓಡಾಡ್ತಿರ್ತಕ್ಕಂಥದ್ದನ್ನ ಗಮನದಲ್ಲಿ ಇಟ್ಕೊಂಡಿದ್ದೀನಿ. ಇದ್ರ ಬಗ್ಗೆ ಮೇಲಧಿಕಾರಿಗಳಿಗೂ ಕೂಡ ನಾನು ಮಾತಾಡಿದ್ದೀನಿ. ಕನ್ಸರ್ವೇಟರ್ ಫಾರೆಸ್ಟ್ ಅವ್ರ ಜೊತೆ ಕೂಡ ಚರ್ಚೆ ಮಾಡಿದ್ದೀನಿ. 20 ಕಿಲೋಮೀಟರ್ ರೈಲ್ವೆ ಬ್ಯಾರಿಗೇಟ್ ಕೊಡ್ತೀವಿ ಅಂತ ಹೇಳಿದ್ದಾರೆ. ನಮ್ಮಲ್ಲಿ 52 ಕಿಲೋಮೀಟರ್ ರೈಲ್ವೆ ಬ್ಯಾರಿಗೇಟ್ ಹಾಕಬೇಕಾಗಿದೆ. ಈ ವರ್ಷ ಎಲ್ಲ 20 ಕಿಲೋಮೀಟ್ರ್ ಕೊಡ್ತೀವಿ, ಪ್ರತಿ ವರ್ಷನೂ ಕೂಡ ಮಾಡ್ಕೊಂಡು ಬರ್ತೀವಿ ಅಂತಲೂ ಕೂಡ ಮಾನ್ಯ ಮಂತ್ರಿಯವರು ಮತ್ತು ಮುಖ್ಯಮಂತ್ರಿಗಳು ಕೂಡ ನಮಗೆ ತಿಳಿಸಿದ್ದಾರೆ. ಈ ಮುಖಾಂತರ ನಮ್ಮ ತಾಲೂಕಲ್ಲಿ ಸರಗೂರು ಕೂಡ ಹೊಸ ತಾಲೂಕು, ಅದು ಕೂಡ ನನಗೆ ಮೇಜರ್ ಟಾಸ್ಕು. ಅಲ್ಲಿ ಮಿನಿ ವಿಧಾನಸೌಧ, 100 ಬೆಡ್ ಹಾಸ್ಪಿಟ್ಲು, ತಾಯಿ ಮಕ್ಕಳ ಹಾಸ್ಪಿಟ್ಲು, ಎಲ್ಲ ಕಚೇರಿಯನ್ನು ಕೂಡ ತರ್ತಕ್ಕಂಥ ಪ್ರಯತ್ನವನ್ನು ನಾನು ಮಾಡ್ತಾ ಇದ್ದೀನಿ. ಈಗ ಆಲ್ರೆಡಿ ಕ್ಯಾಬಿನೆಟಲ್ಲಿ ಕೆಲವೊಂದು ಫೈಲ್ಸ್ ಅಪ್ರೂವಲ್ ಆಗಿದೆ, ಕುಡಿಯೋ ನೀರು ಯೋಜನೆದು ಕೂಡ ಅಪ್ರೂವಲ್ ಆಗಿದೆ. ಇವೆ ಎಲ್ಲನೂ ಕೂಡ ತರ್ತಕ್ಕಂಥ ಪ್ರಯತ್ನವನ್ನು ಪ್ರಾಮಾಣಿಕವಾಗಿ ಸರಗೂರು ತಾಲೂಕು ಕೂಡ ಕೋಟೆ ತಾಲೂಕು ಯಾವ ರೀತಿ ಅಭಿವೃದ್ಧಿಯಾಗಿದೆ ಅದಕ್ಕೂ ಕೂಡ ವಿಶೇಷವಾಗಿ ಶಕ್ತಿ ತುಂಬುವಂಥ ಕೆಲಸವನ್ನು ನಾನು ಮಾಡ್ತಾ ಇದ್ದೀನಿ.
ಈಗ ಅಧಿವೇಶನದಲ್ಲೂ ಕೂಡ ಏನು ಕಾಡಂಚಿನ ಗ್ರಾಮಗಳು ಕಾಡು ಪ್ರಾಣಿಗಳಿಂದ ಸಾಕಷ್ಟು ತೊಂದರೆ ಆಗ್ತದೆ. ಈ ವಿಚಾರವಾಗಿ ಅಧಿವೇಶನದಲ್ಲಿ ದೊಡ್ಡ ಮಟ್ಟದಲ್ಲಿ ಧ್ವನಿ ಎತ್ತಿದ್ರಿ. ಇದಕ್ಕೆ ಸಂಬಂಧಪಟ್ಟಂತೆ ಶಾಶ್ವತ ಪರಿಹಾರ ಕೊಡೋ ನಿಟ್ಟಿನಲ್ಲಿ ಸಚಿವರೇನಾದರೂ ಭರವಸೆ ಕೊಟ್ಟಿದ್ದಾರಾ ಅಂತ?
ಈಗ ಆಲ್ರೆಡಿ ಹೈಪರ್ ಕಮಿಟಿ ಮೀಟಿಂಗ್ನ ನಾವು ಮಾಡ್ತೀವಿ ಅಂತಲೂ ಕೂಡ ಮನೆ ಕೆಲಸವನ್ನು ಮಾಡ್ತೀವಿ ಅಂತಲೂ ಕೂಡ ಅವ್ರು ಹೇಳಿದ್ದಾರೆ. ಇದ್ರ ಬಗ್ಗೆ ಮುಂದುವರೆದಾಗಿ ಮುಂದಿನ ದಿನಗಳಲ್ಲಿ ಖಂಡಿತವಾಗ್ಲೂ ನಮ್ಮ ಸರ್ಕಾರ ಇದೆ, ಭರವಸೆ ಇದೆ, ನಂಬಿಕೆ ಇದೆ, ಕೆಲಸವನ್ನು ಖಂಡಿತವಾಗ್ಲೂ ಆಗುತ್ತೆ.
ಸರ್, ಈಗ ಸಾಕಷ್ಟು ಅಂದ್ರೆ ಸರ್ಕಾರದಿಂದ ಯಾವುದೇ ಯೋಜನೆ ಜಾರಿಗೆ ತಂದರೂ ಕೂಡ ಅದು ಸಾರ್ವಜನಿಕರಿಗೆ ತಲುಪಬೇಕಾದ್ರೆ ಅಧಿಕಾರಿಗಳು ಒಳ್ಳೆ ರೀತಿ ಕೆಲಸ ಮಾಡಬೇಕು. ಈ ನಿಟ್ಟಿನಲ್ಲಿ ಎಚ್ ಡಿ ಕೋಟೆ ಹಾಗೂ ಸರಗೂರು ತಾಲೂಕಿನಲ್ಲಿ ಇರ್ತಕ್ಕಂಥ ಅಧಿಕಾರಿಗಳು ಯಾವ ರೀತಿ ಕೆಲಸ ಮಾಡ್ತಾ ಇದ್ದಾರೆ, ಯಾವ ರೀತಿ ಅವರಿಗೆ ಸಲಹೆ ಸೂಚನೆ ಮತ್ತು ಒಂದು ಆದೇಶವನ್ನು ಕೊಡ್ತಾ ಇದ್ದೀರಿ ನೀವು ಅಂತ?
ಈಗ ಕೆಲವೊಂದು ಅಧಿಕಾರಿಗಳು ಭಾಳ ಉತ್ತಮವಾಗಿ ಜನಗಳಿಗೆ ಸ್ಪಂದಿಸುವಂಥ ಕೆಲಸವನ್ನು ಮಾಡ್ತಾರೆ. ಕೆಲವೊಂದು ಅಧಿಕಾರಿಗಳು ಬೇರೆ ರೀತಿ ಕಚೇರಿಗಳಿಗೆ ಬರೋದಾಗಲಿ, ಫೀಲ್ಡ್ ವರ್ಕ್ಗೆ ಹೋಗೋದಾಗಲಿ ಇದನ್ನು ಮಾಡ್ತಾಯಿಲ್ಲ. ನಾನು ಪ್ರತಿಯೊಬ್ಬರನ್ನು ಕೂಡ ಜನಸಂಪರ್ಕ ಸಭೆಯನ್ನು ಮಾಡಿ ಪ್ರತಿ ಹಳ್ಳಿಯಲ್ಲೂ ಕೂಡ ಎಲ್ಲ ಅಧಿಕಾರಿಗಳನ್ನ ಒಟ್ಟಿಗೆ ಕರ್ಕೊಂಡೋಗಿ ಅವ್ರಿಗೆ ಕೆಲಸ ಕಾರ್ಯಗಳನ್ನ ಮಾಡ್ತಕ್ಕಂಥ ಕೆಲಸವನ್ನು ನಾವು ಮಾಡ್ತಿದ್ದೀವಿ. ಮತ್ತು ಪ್ರತಿ ಶುಕ್ರವಾರ ನನ್ನ ಕಚೇರಿಯಲ್ಲಿ ಜನಸಂಪರ್ಕ ಸಭೆಯನ್ನು ಮಾಡಿ ಕುಂದುಕೊರತೆಗಳ ಸಭೆಯನ್ನು ಮಾಡ್ತೀನಿ. ಪ್ರತಿ ಮಂಗಳವಾರ ವಾರಕ್ಕೆ ಒಂದು ಪಂಚಾಯತಿಯನ್ನು ಭೇಟಿ ಮಾಡ್ತಕ್ಕಂಥ ಕೆಲಸವನ್ನು ನಾನು ಮಾಡ್ತೀನಿ. ಇದರಿಂದ ಭಾಳಷ್ಟು ಅನುಕೂಲ ಆಗ್ತದೆ. ಅಟ್ಲೀಸ್ಟ್ 100ಕ್ಕೆ 100 ನಾವು ಕೆಲಸ ಮಾಡಲಿಲ್ಲ ಅಂತಂದರೆ ಅಟ್ಲೀಸ್ಟ್ ಒಂದು 10 ಪೈಸನಾದ್ರು ಕೆಲಸ ಆಗಿರ್ತದೆ. ಈ ಮುಖಾಂತರ ಎಲ್ಲ ಅಧಿಕಾರಿಗಳನ್ನೂ ಕೂಡ ಹಳ್ಳಿಗಳಿಗೆ ಕರ್ಕೊಂಡೋಗಿ ಭೇಟಿ ಮಾಡಿಸ್ತಕ್ಕಂಥ ಕೆಲಸವನ್ನು ನಾನು ಮಾಡ್ತಾಯಿದ್ದೀನಿ.
ಇನ್ನು ನಿಗಮ ಮಂಡಳಿ ಇನ್ನೂ ಕೂಡ ರಚನೆ ಆಗಿಲ್ಲ. ನಿಮಗೂ ಕೂಡ ಅಂದ್ರೆ ಈ ಭಾಗದ ಪ್ರಭಾವಿ ಒಂದು ನಾಯಕ ಸಮಾಜದ ಪ್ರಮುಖ ನಾಯಕರು ಅಂತ, ಜೊತೆಗೆ ಶಾಸಕರು ಕೂಡ 2 ಬಾರಿ ಶಾಸಕರಾಗಿ ಆಯ್ಕೆಯಾಗಿದ್ದಾರೆ, ದೊಡ್ಡ ಜವಾಬ್ದಾರಿ ಇದೆ. ಉನ್ನತವಾದ ಸ್ಥಾನಮಾನ ನಿಗಮ ಮಂಡಳಿ ನಿಮಗೆ ಕೊಡಬೇಕು ಅನ್ನೋ ಒತ್ತಾಯ ಕೇಳಿ ಬರ್ತದೆ. ನಿಮ್ಗೆ ಏನಾದ್ರು ನಿರೀಕ್ಷೆ ಇದೆಯಾ? ಯಾವ ಒಂದು ನಿಗಮ ಮಂಡಳಿ ಬೇಕು ಅಂತ ಒತ್ತಾಯ ಏನಾದ್ರು ಇದೆಯಾ ನಿಮಗೆ?
ಖಂಡಿತವಾಗ್ಲೂ ನಾನು ಯಾವತ್ತೂ ಕೂಡ ಮನೆ ಮುಖ್ಯಮಂತ್ರಿಗಳ ಹತ್ರ ಮನವಿ ಮಾಡಿಲ್ಲ, ನನಗೆ ಇಂಥದ್ದೇ ನಿಗಮ ಬೇಕು, ನಮಗೆ ಇದನ್ನೇ ಮಾಡಿಕೊಡಿ ಅಂತ ನಾನು ಯಾವತ್ತೂ ಕೂಡ ಸಿದ್ದರಾಮಯ್ಯ ಸಾಹೇಬ್ರಿಗೆ ಕೇಳಿಲ್ಲ. ನಮ್ಮ ತಾಲೂಕಿಗೆ ನಮಗೆ ಅನುದಾನಗಳನ್ನ ಕೊಡಿ ಅಂತಲೂ ಕೂಡ ಮನವಿಯನ್ನು ಮಾಡಿದ್ದೀರಿ. ಜನಗಳ ಒಂದು ನಿರೀಕ್ಷೆಯಂತೆ ಯಾವುದೇ ಒಂದು ನಿಗಮ ಕೊಟ್ಟರು ಖಂಡಿತವಾಗ್ಲೂ ನಾನು ಆ ನಿರೀಕ್ಷೆಗೆ ತಕ್ಕಂತೆ ಆ ನಿಗಮಕ್ಕೆ ಒಂದು ಗೌರವ ಬರೋ ರೀತಿ ಕೆಲಸವನ್ನು ನಾನು ಮಾಡ್ತೀನಿ.
ಈಗ ಗ್ಯಾರಂಟಿ ಯೋಜನೆಗಳನ್ನ ಸರ್ಕಾರ, ಕಾಂಗ್ರೆಸ್ ಸರ್ಕಾರ ಜಾರಿಗೆ ತಂದಿರತಕ್ಕಂಥದ್ದು, ಈ ಹಿನ್ನೆಲೆಯಲ್ಲಿ ಎಲ್ಲ ಶಾಸಕರು ಕೂಡ ಅವ್ರು ನಿರೀಕ್ಷೆ ಮಾಡಿದಷ್ಟು ಅನುದಾನವನ್ನು ಕೊಡೋದಕ್ಕೆ ಆಗ್ತಾ ಇಲ್ಲ ಅನ್ನೋದು ವಿರೋಧ ಪಕ್ಷಗಳು ಒಂದು ಟೀಕೆ ಮಾಡ್ತಾ ಇದೆ. ಯಾವುದೇ ರೀತಿ ಅಭಿವೃದ್ಧಿ ಆಗ್ತಾ ಇಲ್ಲ ಅಂತೇಳಿ ಏನು ಹೇಳ್ತೀರಾ ಸರ್?
ಅವರು ಹಿಂದೆ BJPಯವರು 5 ವರ್ಷ ಅವ್ರ ಸರ್ಕಾರ ಇದ್ದಾಗ ಯಾವ್ಯಾವ ತಾಲೂಕಿಗೆ ಎಷ್ಟೆಷ್ಟು ಅನುದಾನ ಕೊಟ್ಟಿದ್ದಾರೆ ಅನ್ನೋದು ಕೂಡ ಗೊತ್ತಿದೆ. ಯಾವ ರೀತಿ ಅಭಿವೃದ್ಧಿ ಮಾಡಿಲ್ದಿರೋದಕ್ಕೆ ಇವತ್ತು ಅವ್ರನ್ನ ಜನಗಳ ಒಂದು ಏನು ಹೊರಗಡೆ ಇಟ್ಟಿರ್ತಕ್ಕಂಥದ್ದು ಪ್ರತಿಯೊಬ್ಬರಿಗೂ ಕೂಡ ಗೊತ್ತಿದೆ. ಮುಖ್ಯಮಂತ್ರಿ ಸಿದ್ದರಾಮಯ್ಯ ಸಾಹೇಬರು ಉತ್ತಮವಾಗಿ ಕೆಲಸವನ್ನು ಮಾಡಿದ್ದಕ್ಕೆ ಮತ್ತು ಅವ್ರನ್ನೇ ಆಯ್ಕೆ ಮಾಡಿದ್ದಕ್ಕೆ ನಮ್ಮ ತಾಲೂಕಿಗೂ ಕೂಡ ಹಲವಾರು ಅನುದಾನಗಳನ್ನ ಕೊಡ್ತಿದ್ರು. ಈಗ ನಮ್ಮ ಉದಾಹರಣೆಗೆ ಆ ಯೋಜನೆಗಳು ನಮ್ಮ ತಾಲೂಕಲ್ಲಿ ಸುಮಾರು 1 ಲಕ್ಷ ಜನಕ್ಕೆ ತಲುಪ್ತೈತೆ. ಅನ್ನಭಾಗ್ಯ ಇರ್ಬೋದು, ಗೃಹ ಜ್ಯೋತಿ ಇರ್ಬೋದು, ಗೃಹಲಕ್ಷ್ಮಿ ಇರ್ಬೋದು, ಈಗ ಯುವ ನಿಧಿನೂ ಕೂಡ ರಿಜಿಸ್ಟರ್ ಆಗ್ತಾ ಇದೆ, ಶಕ್ತಿ ಯೋಜನೆ ಇರ್ಬೋದು, ಇವೆಲ್ಲನೂ ಕೂಡ ಕೊಟ್ಟಿರ್ತಕ್ಕಂಥದ್ದು ನಮ್ಮ ನಮ್ಮ ತಾಲೂಕಿಗೆ ಅಲ್ಲ, ನಮ್ಮ ನಮ್ಮ ಜನಕ್ಕೆ ಅಲ್ಲ, ಬೇರೆಯವ್ರಿಗೆ ಯಾರು ಕೊಟ್ಟಾರ. ರಾಜ್ಯದಲ್ಲಿ ಎಲ್ಲ ಕಡೆನೂ ಕೂಡ ಏನು ಸಾಹೇಬರು ಈಗ ಆಲ್ರೆಡಿ PWD ಇಲಾಖೆಯಿಂದನೂ ಕೂಡ ಪ್ರಪೋಸಲ್ ಕೇಳಿದ್ದಾರೆ, ಮುಖ್ಯಮಂತ್ರಿಗಳು ವಿಶೇಷ ಅನುದಾನವನ್ನು ಕೊಡ್ತೀರಿ ಅಂತಲೂ ಕೂಡ ಹೇಳಿದ್ದಾರೆ. ಆಗುತ್ತೆ, ಎಲ್ಲವನ್ನು ಕೂಡ ಹಣಕಾಸಿನ ಹೊಂದಾಣಿಕೆಯನ್ನು ಕೂಡ ನಾವು ಮಾಡ್ಕೋಬೇಕಾಗ್ತದೆ. ಮನೆಯಲ್ಲಿ ದುಡ್ಡಿದ್ರೆ ಎಲ್ಲ ನಾವು ಖರ್ಚು ಮಾಡೋಕ್ಕಾಗ್ತದ್ದು. ಅದರಿಂದ ಕೆಲವೊಂದು ಅಭಿವೃದ್ಧಿ ವಿಚಾರದಲ್ಲಿ ನಾವೇನು, ನಾನು ಹೋಗಿ ಕೇಳ್ತೀನಪ್ಪ ನನ್ನ ತಾಲೂಕಿಗೆ ಸರ್ 300 ಕೋಟಿ ಕೊಡಿ ಅಂತ, ನಮ್ಮ ಉದಾಹರಣೆಗೆ ನಮ್ಮ ತಾಲೂಕಿಗೆ ಕೇಳ್ತೀರಿ, 300 ಕೋಟಿ ಕೊಡೋಕ್ಕಾಯ್ತದ? ಕೇಳಿದಷ್ಟು ದುಡ್ಡು ಭಾಳ ಸ್ವಲ್ಪ ಕಷ್ಟ ಆಗ್ಬೋದು. ಹಣಕಾಸಿನ ಪರಿಸ್ಥಿತಿನೂ ಕೂಡ ಮನೆ ಮುಖ್ಯಮಂತ್ರಿಗಳು ತುಂಬ ಜವಾಬ್ದಾರಿಯುತವಾಗಿ ನಿಭಾಯಿಸ್ತಾ ಇದ್ದಾರೆ. ಖಂಡಿತವಾಗ್ಲೂ ಮುಂದಿನ ದಿನಗಳಲ್ಲಿ ರಾಜ್ಯದ ಎಲ್ಲ ಜನರು ಕೂಡ ಈಗ ತೃಪ್ತಿಯಾಗಿ ಕೆಲಸವನ್ನು ಮಾಡ್ತಾರೆ. ಅಭಿವೃದ್ಧಿ ವಿಚಾರದಲ್ಲಿ ಮುಖ್ಯಮಂತ್ರಿಗಳು ಹೆಚ್ಚಿನ ರೀತಿಯ ಒತ್ತನ್ನು ಕೊಟ್ಟು ಎಲ್ಲ ತಾಲೂಕುಗಳು ಕೆಲಸ ಕಾರ್ಯಗಳು ಆಗುತ್ತೆ.
ಇನ್ನು ಕಬಿನಿ ಜಲಾಶಯವನ್ನು KRS ಜಲಾಶಯದ ಮಾದರಿಯಲ್ಲಿ ಅಭಿವೃದ್ಧಿ ಮಾಡಬೇಕು ಅಂತ ನಿಮ್ಮ ಸಾಕಷ್ಟು ವರ್ಷಗಳ ಕನಸು ಕೂಡ ಆಗಿರ್ತಕ್ಕಂಥದ್ದು, ಆ ಒಂದು ಮ್ಯಾಟ್ರ್ ಎಲ್ಲಿವರೆಗೆ ಬಂದಿದೆ ಸರ್ ಇವಾಗ?
ಈಗ ಆಲ್ರೆಡಿ PPT ಮಾಡೆಲಲ್ಲಿ ಮಾಡೋಕ್ಕೆ 3 ಕಂಪ್ನಿಗಳು ಮುಂದಾಗಿದ್ದಾರೆ. ಇದನ್ನು ನಮ್ಮ ಹಿಂದೆ ಇರ್ತಕ್ಕಂಥ MD Jayaprakash sir retired ಆಗಿರ್ತಕ್ಕಂಥವ್ರು, ಅವರು ಕೂಡ ಇದ್ರ ಬಗ್ಗೆ ನಾನು ಕಳೆದ ತಿಂಗಳು ಮತ್ತೊಮ್ಮೆ ಅವ್ರನ್ನ ಭೇಟಿ ಮಾಡಿ ಮನವಿಯನ್ನು ಸಲ್ಲಿಸಿದ್ದೀನಿ. ಈಗ ಆಲ್ರೆಡಿ ಅದು ಪ್ರೊಸೆಸಿಂಗ್ ಕೂಡ ಇದೆ. ಈಗ ಆಲ್ರೆಡಿ 3 ಕಂಪ್ನಿಯವರು ಮುಂದೆ ಬಂದಿದ್ದಾರೆ. ನಮ್ಮ ಮೈಸೂರವರೇ ಕೂಡ ಸಾಕಷ್ಟು ಸಿದ್ದರಾಮಯ್ಯ ಸಾಹೇಬರು ಇರ್ತಕ್ಕಂಥ ಗೊಂಬೆಗಳನ್ನ ಮಾಡಿರ್ತಕ್ಕಂಥವ್ರು. ಇದು 3 ಕಂಪ್ನಿಯವರು ಕೂಡ ನನ್ನ ಜೊತೆ ಚರ್ಚೆಯನ್ನು ಮಾಡಿದ್ದಾರೆ. ಇದ್ರ ಬಗ್ಗೆ ಸರ್ಕಾರ ಯಾವ ರೀತಿ ತೀರ್ಮಾನ ತಗೋತೆ, ಆದಷ್ಟು ಬೇಗ ಪ್ರಾರಂಭ ಮಾಡ್ತಕ್ಕಂಥ ಕೆಲಸವನ್ನು ಮುಂದಿನ ದಿನಗಳಲ್ಲಿ ಮಾಡಿಕೊಡ್ತೀನಿ.
ಸರ್, ಕಡೆಯದಾಗಿ ನೀನು ಲೋಕಸಭಾ ಚುನಾವಣೆ ಹತ್ರ ಬರ್ತಾ ಇದೆ. ಮೈಸೂರು ಕೊಡಗು ಲೋಕಸಭಾ ಕ್ಷೇತ್ರಕ್ಕೆ ಯತೀಂದ್ರ ಸಿದ್ದರಾಮಯ್ಯ ಅವರು ಬರಬೇಕು ಅಂತ ದೊಡ್ಡ ಮಟ್ಟದಲ್ಲಿ ಒತ್ತಾಯ ಕೇಳಿ ಬರ್ತದೆ. ನಿಮ್ಮ ಅಭಿಪ್ರಾಯ ಏನು?
ಖಂಡಿತವಾಗ್ಲೂ ನನ್ನ ಆಸೆ ಕೂಡ ಯತೀಂದ್ರ ಸಿದ್ದರಾಮಯ್ಯ ಸಾಹೇಬ್ರಿಗೆ ಒಂದು ಅಧಿಕಾರ ಸಿಗಬೇಕು ಅನ್ನೋದು ಕೂಡ ನನ್ನ ಆಸೆನೂ ಕೂಡ ಇದೆ. ಯಾಕಂದರೆ ಮೈಸೂರು ಜಿಲ್ಲೆಯಲ್ಲಿ ಭಾಳಷ್ಟು ಅಲ್ಲ, ಮೈಸೂರು ಜಿಲ್ಲೆ ಒಂದಲ್ಲ, ಕರ್ನಾಟಕ ರಾಜ್ಯದಲ್ಲಿ ತಂದೆಯವ್ರಿಗೆ ಒಂದು ಶಕ್ತಿಯಾಗಿ ನಿಂತ್ಕೊಂಡು ಅವ್ರಿಗೆ ಬೆನ್ನೆಲುಬಾಗಿ ನಿಂತ್ಕೊಂಡು ಕೆಲವು ಹಲವಾರು ಕೆಲಸ ಕಾರ್ಯಗಳನ್ನ ಯತೀಂದ್ರ ಸಿದ್ದರಾಮಯ್ಯ ಅವರು ಮಾಡ್ತಿದ್ದಾರೆ. ಅವ್ರಿಗೊಂದು ಅಧಿಕಾರ ಸಿಕ್ಕಿದ್ರೆ ಯಾವುದೇ ಒಂದು ಕಾಮಗಾರಿ ಮಾಡತಕ್ಕಂಥ ಸಂದರ್ಭದಲ್ಲಿ ಸರ್ಕಾರದ ಯೋಜನೆಗಳು ತರತಕ್ಕಂಥದ್ದು, ಸರ್ಕಾರದ ಕಾರ್ಯಕ್ರಮಗಳಲ್ಲಿ ಭಾಗವಹಿಸ್ತಕ್ಕಂಥ ಕೆಲಸವನ್ನು ಅವ್ರು ಮಾಡಬೇಕಾಗ್ತದೆ. ಯಾಕಂದರೆ ಸಿದ್ದರಾಮಯ್ಯ ಸಾಹೇಬರು ಇಡೀ ರಾಜ್ಯವನ್ನು ನೋಡಬೇಕಾಗ್ತದೆ. ಮೈಸೂರಲ್ಲೂ ಕೂಡ ಮಹದೇವಪ್ಪ ಸಾಹೇಬ್ರು ಇದ್ದಾರೆ. ಆದರೆ ಯತೀಂದ್ರ ಅವರು ಅವರ ತಂದೆಗಾಗಿ ಒಂದು ಶಾಸಕ ಸ್ಥಾನವನ್ನೇ ತ್ಯಾಗವನ್ನು ಮಾಡ್ತಕ್ಕಂಥದ್ದು. ಖಂಡಿತವಾಗ್ಲೂ ಅವ್ರು ನಿಂತಿದ್ರೆ ಅವ್ರು ಇನ್ನೂ 1 ಲಕ್ಷ ಲೀಡಲ್ಲಿ ಯತೀಂದ್ರ ಸಿದ್ದರಾಮಯ್ಯ ಅವರು ಆ ವರ್ಣ ಕ್ಷೇತ್ರ ಗೆಲ್ತಿದ್ರು. ಆದ್ದರಿಂದ ಈ ಮುಖಾಂತರ ಅವ್ರಿಗೊಂದು ಅಧಿಕಾರ ಸಿಕ್ಕಲಿ ಅನ್ನೋದು ಕೂಡ ನನ್ನ ಆಸೆನೂ ಕೂಡ ಇದೆ.
ಎಸ್, ಇದಿಷ್ಟು ಶಾಸಕ ಅನಿಲ್ ಚಿಕ್ಕಮಾದು ಅವರ ಮಾತಾಗಿರ್ತಕ್ಕಂಥದ್ದು. ಒಟ್ಟಾರೆ ಸರಗೂರು ಮತ್ತು ಎಚ್ ಡಿ ಕೋಟೆ ವಿಧಾನಸಭಾ ಕ್ಷೇತ್ರವನ್ನು ಸಂಪೂರ್ಣವಾಗಿ ಅಭಿವೃದ್ಧಿ ಮಾಡೋದೇ ನನ್ನ ಗುರಿ, ಜೊತೆ ಸರ್ಕಾರದ ಎಲ್ಲ ಯೋಜನೆಗಳನ್ನು ಕೂಡ ಸಾರ್ವಜನಿಕರಿಗೆ ತಲುಪಿಸೋದೇ ನನ್ನ ಗುರಿ ಅಂತ ಹೇಳ್ತಾ ಇರ್ತಕ್ಕಂಥದ್ದು. ಕ್ಯಾಮ್ರಾ ಪರ್ಸನ್ ನಿತಿನ್ ಅರಸ್ ಜೊತೆ ಉಮೇಶ್ ಕೋಟೆ, ಮೈಸೂರು.